ಊಟ ಹಾಕುವ ಶಕ್ತಿ, ನನಗೆ ಊಟ ಹಾಕುವ ಶಕ್ತಿಯನ್ನು ಭಗವಂತ ಕೊಡಲಿಲ್ಲ. ನೀವು ದಿನ ಮಾಡುವ ಊಟದಲ್ಲಿ ಒಂದು ತುತ್ತು ಜಾಸ್ತಿ ಊಟ ಮಾಡುವಂತ ಅವಕಾಶವನ್ನ ಮಾಡಿಕೊಟ್ರೆ ಅದೇ ಊಟ ಹಾಕಿದ ಪುಣ್ಯ ನನಗೆ. ಈಗ ಇವರು 30,000 ರೂಪಾಯಿ ಸಂಬಳ ತಗೊಂಡ್ರೆ, ಮುಂಚೆ ಲೆಕ್ಚರರ್ ಅಂತ ಹೇಳಿ ಹೇಳ್ತಾ ಇದ್ದವರು ಹೆಂಡತಿ ಮಕ್ಕಳನ್ನು ಮಾರ್ಕೆಟಿಗೆ ಕರ್ಕೊಂಡು ಹೋಗಿ ಗೊತ್ತಿಲ್ಲ ಇವ್ರಿಗೆಲ್ಲ. ಇವತ್ತು ಹೆಂಡತಿ ಮಕ್ಕಳನ್ನ ಮಾರ್ಕೆಟಿಗೆ ಕರ್ಕೊಂಡು ಹೋಗಿ ಒಂದು ಸಿನಿಮಾ ನೋಡಿ ಹೋಟೆಲ್ ಊಟ ಮಾಡೋ ಶಕ್ತಿ ಬಂದಿದೆ. ಆ ಕುಟುಂಬ ನೆಮ್ಮದಿಯಾಗಿದ್ರೆ ನನಗೆ ಸ್ವಂತ ಅವರ ಕುಟುಂಬಕ್ಕೆ
ಕೊಟ್ಟಿದ್ದಾರೆ. ಇವರು ಮಾವನ ಮನೆಗೆ ಗೊತ್ತಾಗದೇ ಬರಬೇಕು. ಅವರಿಗೆ ಹಿಂದೆಲ್ಲ ಸಂಬಳ ಲೆಕ್ಚರ್ ಮಾಡ್ರೆ ಅಂತ ಅವರು ಸಾಲಿನವರಿಗೆ ದುಡ್ಡು ಕೊಡ್ಲಿಕ್ಕಿಲ್ಲ, ಮನೆ ಬಾಡಿಗೆ ಇದ್ದವರೆಲ್ಲ ನಿಂತು ರೂಪಾಯಿ ಸೆಟ್ಲ್ ಆಟೋಮೆಟಿಕ್ ರಿನ್ಯೂವಲ್. ಅವ್ರು ರಿನ್ಯೂವಲ್ ಸದನವನ್ನ ಅಡ್ಡ ಹಾಕ್ತಕ್ಕಂಥದ್ದು ಅದು ರೂಲಿಂಗ್ ಪಾರ್ಟಿ ಅವರು. ಕೊನೆಗೆ ಮುಖ್ಯಮಂತ್ರಿಗಳೇ ಬಂದರು. ಆ ಕ್ಷಣದಲ್ಲಿ 87 ಕೋಟಿ ರೂಪಾಯಿನ ಇವರಿಗೆ ಮಂಜೂರು ಮಾಡಿಕೊಟ್ಟು ಇವರು ಸಾಲಿಗೆ ಹೋಗುತ್ತಾ ಇದ್ದವರೆಲ್ಲ ನಿಂತು. ಅದಾದ್ಮೇಲೆ ಮಾತುಕತೆ ಆಯಿತು. ಮಾತುಕತೆಯಲ್ಲಿ ನೀವೆಲ್ಲ ಸಂತೋಷ ಪಡಬೇಕು, ಅವ್ರಿಗೆ ಜಾಸ್ತಿ ಆಯ್ತು, ನಿಮಗೆ ಆಗಲಿಲ್ಲ. ಅವ್ರಿಗೆ 13,000 ಇದ್ದದ್ದು ಮಾತುಕತೆಯ ಮೂಲಕ not ಬಿಡಿ 30,000 ರೂಪಾಯಿ ಸೆಟ್ಲ್ ಮಾಡಿದ್ರು. 30,000 ರೂಪಾಯಿ ಸಂಬಳ. ಅವರ ಕಾಲೇಜ್ ಲೆಕ್ಚರರು ಒಂದು ಬಟ್ಟೆ ಹಾಕೊಂಡು ಮಕ್ಕಳಿಗೆ ಒಂದು ಇಸ್ತ್ರಿ ಮಾಡ್ಕೊಂಡು ಒಳ್ಳೆ ಬಟ್ಟೆನ ಹಾಕೊಂಡು ಬರೋದು ಬೇಡ ಅವರು ಅಂತೇಳಿ ಗಲಾಟೆ ಮಾಡಿ 30,000 ರೂಪಾಯಿಗೆ ಅವರ ಸಂಬಳ ಜಾಸ್ತಿ ಆಯ್ತು. ಆಮೇಲೆ ಮೊನ್ನೆ ಅವ್ರಿಗೂ ನಿಮ್ತರನೇ ಪ್ರತಿ ವರ್ಷ ನಿಮ್ದರ ಆಟೋಮೆಟಿಕ್ ರಿನ್ಯೂವಲ್, ಅವ್ರು ರಿನ್ಯೂವಲ್ ಇಲ್ಲ, ಅರ್ಜಿ ಹಾಕಬೇಕು, ತಗೊಂಡ್ರೆ ತಗೊಂಡು ಇಲ್ಲ. 10-15 ವರ್ಷ ಸರ್ವಿಸ್ ಆಗಿದೆ ಅವರಿಗೆ ಆ ಟೀಮಲ್ಲಿ ಕೆಲಸ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ ಪ್ರತಿ ಸಾರಿ. ಅದೊಂದು ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ. ಈ ಮತ್ತೊಂದು ಸಾರಿ ಸ್ಟ್ರೈಕ್ ಆಯಿತು. ಅದಾದ್ಮೇಲೆ ಇವತ್ತು ಅವರು 40,000 ಸಂಬಳಕ್ಕೆ ಬಂದು ಮುಟ್ಟಿದ್ದಾರೆ within span of 3 years. 3 ವರ್ಷದೊಳಗೆ 13,000ದಿಂದ 40,000ದವರೆಗೆ ಹೋಗಿದ್ದಾರೆ. ಆ 32ರಿಂದ 40 ಹೋಗುವಾಗ ಅವ್ರಿಗೆ ನಮ್ದೇನು ಬಹಳ ಪಾತ್ರ ಇಲ್ಲ, 13ರಿಂದ 30 ಹೋಗುವಾಗ ನನ್ನ ಪಾತ್ರ ಇತ್ತು. ಆದರೂ ಕೂಡ.